ಎಸ್, ಹಾಗಿದ್ರೆ ಪವಿತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಇನ್ನೊಂದಷ್ಟು ವಿಚಾರವನ್ನು ಹೇಳಿದ್ದಾರೆ. ಪವಿತ್ರ ಜೊತೆ ಸಿಟ್ಕೊಂಡಿದ್ದೆ ಅನ್ನುವಂಥ ವಿಚಾರವನ್ನು ಅವ್ರು ಹೇಳಿರೋದು. ಪವಿತ್ರ ಸಿಟ್ಕೊಬಿಟ್ಟಿದ್ಲು ನನ್ನ ಹತ್ರ, ವಾರ್ಷಿಕೋತ್ಸವ ಇತ್ತು, ನನ್ನ ಮದುವೆ ವಾರ್ಷಿಕೋತ್ಸವ ಇತ್ತು ವಿಜಯಲಕ್ಷ್ಮಿ ಜೊತೆಗೆ, ನಾನು ಆಗ ದುಬೈಗೆ ಹೋಗಿದ್ದೆ. ದರ್ಶನ್ ದಂಪತಿ ದುಬೈಗೆ ಹೋಗುವ ವಿಚಾರವನ್ನ ಹೇಳಿರ್ಲಿಲ್ಲಂತೆ. ನಾನು ನನ್ನ ಹೆಂಡತಿ ವಿಜಯಲಕ್ಷ್ಮಿ ಜೊತೆಗೆ ದುಬೈಗೆ ಹೋಗ್ತಾ ಇದ್ದೀನಿ ಕಣೆ ಅಂತ ಪವಿತ್ರಂಗೆ ಹೇಳಿರ್ಲಿಲ್ಲ ಅಂತ. ಅದಕ್ಕೆ ಪವಿತ್ರ ಗೌಡಂಗೆ ಸಿಟ್ಟು ಬಂದಿತ್ತು. ಮೇ 19, 2024ರಿಂದ ದರ್ಶನ್ ಜೊತೆ ಮಾತ್ಬಿಟ್ಟಿದ್ರಂತೆ pavitra gowda. ವಿಜಯಲಕ್ಷ್ಮಿ ಜೊತೆ ಹೋಗಿದ್ಕೆ ಮುನಿಸ್ಕೊಂಡಿದ್ರಂತೆ pavitra gowda. ಈ ವಿಚಾರವನ್ನು ಕೂಡ ಇಲ್ಲಿ ಹೇಳಲಾಗಿದೆ. ಏನಕ್ಕೆ ಮಾತು ಬಿಟ್ಟಿದ್ರು ಅಂದರೆ, ಆನಿವರ್ಸರಿ ಸೆಲೆಬ್ರೇಷನ್ ಮಾಡಕ್ಕೆ ಗಂಡ ಹೆಂಡತಿ ಹೋಗಿದ್ರಲ್ಲ, ಅದಕ್ಕೆ ಇವ್ರಿಗೆ ಬೇಜಾರಾಗಿತ್ತಂತೆ, ಅದಕ್ಕೆ ಮಾತು ಬಿಟ್ಟಿದ್ರಂತೆ. ನೋಡಿ, ಅದನ್ನು ತೋರಿಸ್ತಾ ಇದ್ದೀವಿ ನಾವು ಆ TV5 screen ಮೇಲೆ ನೀವು ಗಮನಿಸ್ತಾ ಇರಬಹುದು. ಈ ಮಾತು ಬಿಟ್ಟಿದ್ರಿಂದ ಇಷ್ಟೆಲ್ಲ ಆಯಿತೋ ಏನು ಕತೆನೋ. ಈಗ ಮಾತು ಬಿಟ್ಟವ್ರನ್ನ ಈ ಲವ್ವಲ್ಲಿ ಬಿದ್ದವ್ರಿಗೆ ಅಥವಾ ಪ್ರೀತಿ ಮಾಡ್ತಾ ಇರೋರ್ಗೆ ಅಥವಾ ಮದುವೆ ಆದವ್ರಿಗೆ ಗೊತ್ತಿರುತ್ತೆ, ಹೆಂಡ್ತಿನೋ ಅಥವಾ ಪ್ರೇಯಸಿನೋ ಮಾತು ಬಿಟ್ರೆ ಹೆಂಗಾರು ಮಾಡಿ ಪೂಸಿ ಹೊಡಿಬೇಕಲ್ಲ. ಇವಾಗ ನೀನೇ ನನ್ನ ಸ್ವರ್ಗ ಕಣೆ, ನೀನೇ ನನ್ನ ಚಂದ್ರ ಕಣೆ, ನೀನೇ ನನ್ನ ಇಂದ್ರ ಕಣೆ, ನಿಂಗೋಸ್ಕರ ಪ್ರಾಣ ಕೊಡ್ತೀನಿ ಕಣೆ, ಜೀವ ಕೊಡ್ತೀನಿ ಕಣೆ, ಹಾಗೆ ಮಾಡೋಕ್ಕೆ ಹೋಗಿದ್ದು ಅಂತ ಕಾಣುತ್ತೆ ಇದು. pavitra gowda ಮಾತು ಬಿಟ್ಟಿದ್ರಲ್ಲ, ಹಿಂಗಾದ್ರೂ ಮಾಡಿ ಅದನ್ನು ಪ್ಯಾಚಪ್ ಮಾಡ್ಕೋಬೇಕು ಅಂತ ನಿನಗೆ ಮೆಸೇಜ್ ಮಾಡಿದಾನಾ? ಇರು ಮಾಡ್ತೀನಿ. ಅವ್ನು ಯಾರು ನಿನಗೆ ಮೆಸೇಜ್ ಮಾಡಿದಾನೆ? ನೀನು ನನ್ನ ಪ್ರೇಯಸಿ, ಅವನಿಗೆ ಮಾಡ್ತೀನಿ ಇರು ಅಂತ ಸರ್ಪ್ರೈಸ್ ಕೊಟ್ಟಿದ್ದು ಪವಿತ್ರಂಗೆ. ನೋಡು, ನಿಂಗೋಸ್ಕರ ನಾನು ಏನೇನು ಮಾಡ್ತಾ ಇದ್ದೀನಿ, ನಿಂಗೆ ಮೆಸೇಜ್ ಮಾಡೋರ್ನ ಬಿಡ್ತೀನಾ, ಕರ್ಕೊಂಡು ಬಂದಿದ್ದೀನಿ ಅವನ್ನ ಅಂತ ಮಾಡೋದಕ್ಕೆ ಹೋಗಿ ಎಡವಟ್ಟಾಗಿರೋದು. ಪವಿತ್ರ ದರ್ಶನ್ ಹತ್ರ ಮಾತು ಬಿಟ್ಟಿದ್ರಂತೆ. ಏನಕ್ಕೆ ಅಂತಂದರೆ, ಅವ್ರ ಗಂಡ ಹೆಂಡತಿ ದುಬೈಗೆ ಹೋಗಿದ್ರು ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡೋದಕ್ಕೆ. ಒಂದು ರಿಂಗ್ ಕೂಡ ಹಾಕಿದ್ರು ದರ್ಶನ್. ಆ ವಿಡಿಯೋ ಎಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಣ್ಣ ಅದಕ್ಕೆ ದುಬೈಯಲ್ಲಿ ನಿಮ್ಮನ್ನು ನೋಡೋದಕ್ಕೆ ನಮಗೆ ಖುಷಿ ಆಗತ್ತೆ, ಯಾರ ಕಣ್ಣು ಬೀಳದೆ ಇರಲಿ ಅಣ್ಣ ಅದಕ್ಕೆ ಅಂತ ಬಾಸ್ ಅಭಿಮಾನಿಗಳು ಅವರ ಫ್ಯಾನ್ಸ್ ಪೇಜ್ಗಳಲ್ಲಿ ಹಾಕಿ ಸಿಕ್ಕಾಪಟ್ಟೆ ವೈರಲ್ಲು ಮಾಡಿದ್ರು. ಅದು ಪವಿತ್ರಂಗೂ ಕೂಡ ತಲುಪಿತ್ತು. ಪವಿತ್ರಂಗ್ ಅದೆಲ್ಲ ನೋಡಿ ಬೇಜಾರಾಗಿತ್ತು, ಇದೇನಪ್ಪ ಇದು ಹಿಂಗಾಗ್ಬಿಡ್ತು, ನಂಗೊಂದು ಮಾತು ಹೇಳಿಲ್ಲ ದುಬೈಗೆ ಹೋಗಿ ಬರ್ತೀನಿ ಅಂತ ಅಂತ ಬೇಜಾರಾಗಿತ್ತಂತೆ.